ಬೇಗ ತನ್ನಿ, ಇಲ್ಲಿ ಸಾಯ್ತದೆ ಈಗ. ಆ ಬಿಸಿಲು ಬಿದ್ದರೆ ಡಿಹೈಡ್ರೇಟ್ ಆಗಿ ಸಾಯ್ತದೆ ಇದು.
ಅವರೆಲ್ಲ ವಿಷದ ಹಾಗೆಲ್ಲ ಹೇಳ್ತಾರಲ್ಲ.
ಹಾಂ, ಕನ್ನಡಿ ಹಾವು ಕಡಂಬಳ ಅಂತ ಎಲ್ಲ ಹೇಳಿದರು. ಅದನ್ನು ಸಾಯಿಸ್ಬೇಕಂತ ಕೂಡ ಹೇಳಿದ್ರಾ?
ಹೌದು.
ನೀರು ಕುಡಿಯೋದು ನೋಡಿ, ನೀರು ಕುಡಿತಾ ಉಂಟು ನೋಡಿ. ನೋಡಿ, ಡಿಹೈಡ್ರೇಟ್ ಆಗಿ ನೀರಾಗಿ ಕುಡಿತಾ ಉಂಟು ನೋಡಿ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಉಡುಪಿಯ ಉದ್ಯಾವರ ಬೊಳ್ಜ ಅನ್ನೋ ಒಂದು ಊರಲ್ಲಿ ಒಂದು ಸಣ್ಣ ಘಟನೆ ನಡೆದಿದೆ. ಅವರು ಮೀನು ಹಿಡಿಯುವಂಥ ಒಂದು ಬಲೆ ಇರಬೇಕು ಅದು ಮೋಸ್ಟ್ಲಿ. ಆ ಬಲೆಗೆ ಒಂದು ಹಾವು ಸಿಕ್ಕಿ ಬಿದ್ದಿದೆ, ಬಣ್ಣ ಬಣ್ಣದ ಹಾವು. ಅವರು ಆ ಫೋಟೋ ಮತ್ತು ವಿಡಿಯೋನ ಕಳಿಸಿ ಯಾವ ಹಾವು ಸರ್ ಅಂತ ನನ್ನ ಹತ್ರ ಕೇಳಿದರು. ನಾನು ಅವ್ರಿಗೆ ಹೇಳಿದೆ ಅದು ಮೌಂಟೇನ್ ಟ್ರಿಂಕೆಟ್ ಸ್ನೇಕ್ ಅಂತ ಹೇಳಿದೆ. ನಾವು ತುಳುವಲ್ಲಿ ಸಾರಿಬಳ ಅಂತ ಕರಿತೀವಿ, ಅಥವಾ ಮಲೆನಾಡಿನ ಆಭರಣದ ಹಾವು ಅಂತ ಅದರ ಹೆಸರು. ವಿಷರಹಿತ ಹಾವು ಅದು. ಆದರೆ ಅದರ ಶರೀರ ಬಣ್ಣ ನೋಡಿ ಅಲ್ಲಿಯ ಜನ ತುಂಬ ಹೆದರಿ ಅದು ಕನ್ನಡಿ ಹಾವು ಇರಬೇಕು ಅಥವಾ ಕಡಂಬಳ ಕಟ್ಟು ಹಾವು ಇರಬೇಕು ಅಂತ ಹೆದರಿ ನನಗೆ ಆ ಫೋಟೋಗಳನ್ನು ಕಳಿಸಿದ್ರು. ಅವರಿಗೆ ನಾನು ಮನವರಿಕೆ ಮಾಡಿದೆ, ಏನೂ ಅಪಾಯಕರ ಹಾವಲ್ಲ, ತುಂಬ ಮುಗ್ಧ ಹಾವದು, ಆದಷ್ಟು ಜಾಗ್ರತೆ ಮಾಡಿ ನೀವೇ ಅದನ್ನು ಬಿಡಿಸಿ ಅಲ್ಲಿ ಅದೇ ಪರಿಸರದಲ್ಲಿ ಬಿಟ್ಟು ಬಿಡಿ ಅಂತ ಹೇಳಿದೆ. ನಾನು ಅಷ್ಟು ಹೇಳಿದ ನಂತರ ಅವರಿಗೆ ಮನವರಿಕೆ ಆಯಿತು, ನಾವು ಅದನ್ನು ನಾವೇ ಸ್ವತಃ ಬಿಡಿಸಿ ಬಿಡ್ತೇವೆ ಅಂತ ಹೇಳಿದರು. ಆದರೆ ಒಂದು 10 ನಿಮಿಷದ ನಂತರ ಮತ್ತೆ ಕರೆ ಮಾಡಿದರು. ಇಲ್ಲ ಸರ್, ನಾವು ಬಿಡಿಸ್ಲಿಕ್ಕೆ ತಯಾರಿದ್ದೇವೆ, ಇಲ್ಲೇ ಬಿಡಲಿಕ್ಕೆ ತಯಾರಿದ್ದೇವೆ, ಆದರೆ ಇಲ್ಲಿಯ ಜನ ಎಲ್ಲ ಒಪ್ತಾ ಇಲ್ಲ, ಅದು ಖಂಡಿತ ವಿಷಕಾರಿ ಹಾವೇ, ಅದರ ಶರೀರ ಬಣ್ಣ ನೋಡಿದರೆ ನಮ್ಗೆ ಭಯ ಆಗುತ್ತೆ, ನೀವು ಬಂದು ಅದನ್ನು ಬಿಡಿಸಿ ಕೊಂಡು ಹೋಗೋದು ಒಳ್ಳೆಯದು ಅಂತ ಹೇಳಿದರು. ಇಲ್ಲದಿದ್ದರೆ ಅದು ಅವರು ಅದನ್ನು ಸಾಯಿಸುವ ಅಂತ ಕೂಡ ಹೇಳ್ತಾ ಇದ್ದಾರೆ, ಅದು ವಿಷಕಾರಿ ಆಗಿರೋದ್ರಿಂದ ಇಲ್ಲಿ ಬಿಡೋದು ಬೇಡ, ಸಾಯಿಸುವ ಅಂತ ಕೂಡ ಹೇಳ್ತಾ ಇದ್ದಾರೆ, ನೀವು ಬನ್ನಿ ಅಂತ ಹೇಳಿದರು. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇನೆ, ನೋಡೋಣ ಅಲ್ಲಿ ಏನೆಲ್ಲ ನಡೆದಿದೆ ಅಂತೇಳಿ. ಬನ್ನಿ. ನಾನು ಫೋನಲ್ಲಿ ಹೇಳಿದೆ ಅಲ್ವಾ ಮನೆಯವರಿಗೆ ನಿಮಗೆ?
ಹೌದು,
ಅದು ವಿಷಕಾರಿ ಅಲ್ಲ, ನೀವು ತಪ್ಪಿಸ್ಬಿಡು
ಹೌದು. ಇಲ್ಲಿ ಅವರೆಲ್ಲರೂ ಅದ್ರ ಹತ್ರ ಹೋಗ್ಬೇಡಿ, ಪಾಯ್ಸನ್ ಪಾಯ್ಸನ್ ಅಂತೆಲ್ಲ ಹೆದರಿಕೆ.
ಇಲ್ಲ, ನಾನು ಅವರಿಗೆ ಅದಕ್ಕೆ ಕರೆಕ್ಟಾಗಿ
ಅವ್ರು ತೆಗ್ದಿದ್ದಾರೆ ಮಕ್ಕಳು, ಇಲ್ಲಿ ಕೆಲಸ ಮಾಡ್ತಿದ್ರು ನನ್ನ ತಮ್ಮ.
ಹಾಂ,
ಅವ್ರು ಅದು ಬಲೆಯಿಂದ ಕಟ್ ಮಾಡಿ ಈಗ ಅಲ್ಲಿ ಗುಂಡಿಯೊಳಗೆ ಹಾಕಿಟ್ಟಿದ್ದಾರೆ. ಅದು ತೆಗಿಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಸುತ್ತು ಬಿದ್ದಿದೆ.
ಅಯ್ಯೋ, ಬಲೆ ಮೈ ಮೇಲೆ ಉಂಟಾ?
ಹಾ ಹೌದು, ಮೈ ಮೇಲೆ.
ಹಾಂ, ಬಲೆ ಬಿಡಿಸ್ಲಿಲ್ಲ ಹಾಗಾದ್ರೆ.
ಹಾ, ಬಲೆ ಬಿಡಿಸ್ಲಿಲ್ಲ.
ಹಾಂ ಹಾಂ, ಇಲ್ಲಿ ನಿಮ್ಮ ಸೈಡ್ ಇದು.
ಹಾ, ಇದು ಹೌದು.
ಹಾಂ, ಅಯ್ಯೋ, ಬಿಸಿಲಲ್ಲಿ ಹಾಕಿಟ್ಟಿದ್ದಾರಾ? ನಾನು ಹೇಳಲಿಲ್ವ ಬಿಸಿಲು ಬೀಳಬಾರ್ದಂತ? ಅಲ್ಲಿ ಅಷ್ಟು ಸಲ ಹೇಳಿದ್ದೆ ನಾನು. ಹಾಂ, ಜೀವ ಉಂಟು. ಸ್ವಲ್ಪ ನೀರು ಬೇಕು, ಇಮಿಡಿಯೇಟ್ ಸ್ವಲ್ಪ ನೀರು ತನ್ನಿ, ಬೇಗ ತನ್ನಿ, ಇಲ್ಲಿ ಸಾಯ್ತದೆ ಈಗ. ಆ ಬಿಸಿಲು ಬಿದ್ದರೆ ಡಿಹೈಡ್ರೇಟ್ ಆಗಿ ಸಾಯ್ತದೆ ಇದು. ಇದು ತುಂಬ ಸುಂದರವಾದ ಬಣ್ಣದ ಹಾವು ನೋಡಿ. ಇದಕ್ಕೆ ಮೌಂಟೇನ್ ಟ್ರಿಂಕೆಟ್ ಸ್ನೇಕ್ ಅಂತ ಕರಿತೀವಿ ನಾವು.
ಹ್ಮ್.
ವಿಷಕಾರಿ ಅಲ್ಲ, ನಮ್ಮ ಸುತ್ತಮುತ್ತ ಸಾಮಾನ್ಯವಾಗಿ ಇರ್ತದೆ. ಈಗ ಬರುವ ತಿಂಗಳಿಂದ ಇದರದ್ದು ಮಿಲನ ಕಾಲ ಶುರುವಾಗಿದೆ, ಹಾಗಾಗಿ ಈಗ ಜಾಸ್ತಿ ಓಡಾಟ ಮಾಡ್ತವೆ.
ಹಾ. ಅದೇ ಅವರೆಲ್ಲ ವಿಷದ ಹಾವು ಹಾಗೆಲ್ಲ ಹೇಳ್ತಾರಲ್ಲ ಅದು.
ಹಾಂ, ಕನ್ನಡಿ ಹಾವು ಕಡಂಬಳ ಅಂತೆಲ್ಲ ಹೇಳಿದರು.
ಹಾ.
ಅದನ್ನು ಸಾಯಿಸ್ಬೇಕಂತ ಕೂಡ ಹೇಳಿದ್ರಾ?
ಹೌದು.
ಎಲ್ಲಿ? ಇಲ್ಲಿ ಅವರೇ?
ಹಾ.
ಹಾಂ, ವಟಾರದವರು, ಬಿಟ್ಟು ಬಿಡಬೇಡಿ ಅಂಥೇಳಿ.
ವಟಾರದ.
ನೋಡಿ, ಅದು ಹಾವಿನ ಬಗ್ಗೆ ಏನೂ ಪರಿಚಯ ಇಲ್ಲದಿದ್ದಾಗ ಈ ಬಣ್ಣ ಬಣ್ಣದ ಶರೀರ ಬಣ್ಣ ನೋಡಿ ನಾವು ವಿಷಕಾರಿ ಅಂತೇಳಿ ಸಾಯಿಸೋದು.
ಹಾ.
ಈಗ ಡಿಹೈಡ್ರೇಟ್ ಆಗಿದೆ, ಬಿಸಿಯಾಗಿದೆ ನೋಡಿ, ಮೈಯೆಲ್ಲ ಬಿಸಿಯಾಗಿದೆ. ನೀರು ಬೇಗ ಬಂದರೆ ಒಳ್ಳೆಯದು. ಯಾವುದಾದ್ರೂ ಒಂದು ಮಗ್ಗಲ್ಲಿದ್ದರೂ ತನ್ನಿ. ಈಗ ಇದು ಸಾಯ್ತದೆ, ಈಗ ಸ್ವಲ್ಪ ಹೊತ್ತಲ್ಲೇ ಸಾಯ್ತದೆ.
ಪಂಪ್ ಚಾಲ್ ಮಲ್ಪ ರಾಹುಲ್.
ಅಲ್ಲಿ ಬೇರೆ ಬಕೆಟಲ್ಲಿ ಎಲ್ಲೂ ಇಲ್ಲಲ್ಲ.
ಪಂಪ್ ಚಾಲ್ ಮಲ್ಪನಾ?
ಬೇಗ ಬಂದೆ ಪುಣ್ಯಕ್ಕೆ. ಹಾಂ ಹಾಂ, ಇಲ್ಲಿ ಕೊಡಿ ನೀರು, ಇಲ್ಲಿ ಕೊಡಿ. ಒಳ್ಳೆ ತಂಪುಂಟು ಮಾತ್ರ ನೀರು.
ಅದು ಬಲ್ಲಿ ಮುಟ್ಲಿಕ್ಕೆ ಹೆದರ್ತಾರೆ ಮಕ್ಕಳು.
ಹೆದರ್ತಾರೆ, ಹೌದು. ಅಂದರೆ ಅದೇ ಹಾವಿನ ಬಗ್ಗೆ ಮಾಹಿತಿ ಏನು ಇಲ್ಲದಿದ್ದಾಗ ನಮಗೆ ಈ ಸಮಸ್ಯೆ.
ಹೌದೌದು.
ಇದು ಎಂಥ ಹಾವಂತ ಒಂದ್ಸಲ ನಿಮಗೆ ತಿಳಿದ್ರೆ ಮತ್ತೇನೂ ಭಯ ಇರೋದಿಲ್ಲ.
ಹ್ಮ್.
ಅವುಗಳನ್ನು ನಾವು ರಕ್ಷಣೆ ಮಾಡದೆ ಬೇರೆ ಯಾರು ಮಾಡ್ತಾರೆ ಹೇಳಿ? ಬಣ್ಣ ಬಣ್ಣದ ಯಾವುದನ್ನು ಕಂಡು ಕೂಡಲೇ ಬಡಿಯುವುದು ಮಾತ್ರ ನಮ್ಮ ಕೆಲಸನ, ಅಥವಾ ನಾವು ಅದನ್ನು ರಕ್ಷಣೆ ಮಾಡಬೇಕಾ? ದೇವರ ಸೃಷ್ಟಿಯಲ್ಲ. ಶರೀರ ಸಣ್ಣದಿರ್ಬೋದು, ಒಳಗಿರುವ ಚೈತನ್ಯ ನಮ್ಮ ನಿಮ್ಮಲ್ಲಿರುವಂಥದ್ದೇ. ಕಚ್ಚೋದಿಲ್ಲಪ್ಪ, ಕಚ್ಚಬೇಕಾದ್ರೆ ತುಂಬ ಹೆದರ್ಸ್ಬೇಕು, ನಾವು ನೋವು ಮಾಡಬೇಕು. ನೋಡಿ, ಹೊಟ್ಟೆ ಎಲ್ಲ ಇದಾಗಿದೆ. ಈಗ ಒಂದು ಕೆಲಸ ಮಾಡುವ, ಸ್ವಲ್ಪ ನೀರಲ್ಲಿಡುವ. ನೀರು ಕುಡಿಯೋದು ನೋಡಿ, ನೀರು ಕುಡಿತಾ ಉಂಟು ನೋಡಿ. ನೋಡಿ, ಡಿಹೈಡ್ರೇಟ್ ಆಗಿ ನೀರಾಗಿ ಕುಡಿತಾ ಉಂಟು ನೋಡಿ. ಇನ್ನೊಂದು 5 ನಿಮಿಷ ಲೇಟ್ ಆಗ್ತಾ ಇದ್ರೆ ಸಾಯ್ತಾ ಇತ್ತು. ಹಾಂ, ಹಾಗೆ ಏನು ಮಾಡೋಣ, ಇದು ಇಲ್ಲಿ ಬಿಟ್ಟು ಬಿಡೋಣ, ಬೇಡವಾ?
ಬೇಡ ಇಲ್ಲಿ ಮತ್ತೆ ನಮ್ಗೆ ಅಲ್ಲ, ಎಲ್ಲರೂ ಇಲ್ಲಿ ಮತ್ತೆ ಕಿರಿಕಿರಿ ಮಾಡ್ತಾರೆ ನಾವು ಬಿಟ್ವಿ ಅಂತ.
ಹಾಕ್ಕೊಂಡು ಹೋಗ್ಲಾ? ಇದು ವಿಷದ್ದೇನಲ್ಲ. ಹಾಂ, ಹಾಗೆ ಉಂಟಲ್ಲ.
ಹೌದು, ಅವರು ಅವಾಗಿಂದ
ಹಾಂ
ಸರ್ ಒಂದು ಫೋಟೋ ತೆಗಿ.
ಸಾಯಿಸಿ ಸಾಯಿಸಿ ಅಂತಾನೆ ನಮ್ಗೆ ಇದು ಕೊಡ್ತಿದ್ರು.
ಹಾಂ, ಬನ್ನಿ. ಮುಟ್ತೀರಾ ಇದನ್ನು?
ಮುಟ್ಟುದಿಲ್ಲ.
ಓಕೆ.
ಸಾಯಿಸಿ ಸಾಯಿಸಿ ಅಂತಾನೆ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಬಿಟ್ರೆ ಇನ್ನೊಂದ್ಸತಿ ಬಂದ್ರೆ ನಮ್ಗೆ ದೂರ ಆಗ್ತಾರೆ ಅಲ್ಲ, ಸಾಯಿಸಿ ಸಾಯಿಸಿ ಅಂತ.
ಹಾಂ, ಏನು ಹೇಳ್ತಾರೆ? ಸಾಯಿಸಿ ಅಂತ ಹೇಳ್ತಾರೆ. ಯಾಕೆ ಯಾಕೆ ಸಾಯಿಸಿ ಅಂತ ಹೇಳೋದು?
ಅಂದ್ರೆ ಅವ್ರದ್ದು ಇರ್ತದಲ್ಲ.
ಮತ್ತೆ ಈಗ ನಾವು ಬಿಟ್ರೆ ನಮ್ಗೆ
ಹಾಂ, ವಿಷದ ಹಾವು ಅಂತೇಳಿ ಸಾಯಿಸ್ತಾರೆ.
ಕಂದೊಡಿ ಅಂತ ಹೇಳಿ.
ಹಾಂ, ಕಂದೊಡಿ ಕಡಂಬಳ ಅಂತೇಳಿ ಸಾಯಿಸ್ತಾರೆ.
ಕಂದೊಡಿ ಕಂದೊಡಿ ಅಲ್ವಾ ಅದು?
ಅವ ಹಿಡಿಯೋದಿಲ್ಲ.
ನೀವು ಆರಾಮ್ ಅಲ್ಲ ಸ್ಪರ್ಶ ಮಾಡಿ, ಅಲ್ಲ ಸ್ಪರ್ಶ ಮಾಡಿ, ನಿಮ್ಮಲ್ಲಿ
ಬೇಡ.
ಕಂದೊಡಿ ಅಲ್ವಾ ಅದು?
ಆ ಭಯ ಇದ್ದರೆ ಉಂಟಲ್ಲ,
ಪಾಪ
ತುಂಬ ಪಾಪದ ಹಾವಿದು, ತುಂಬ ಅಂದರೆ ತುಂಬ. ಅದಕ್ಕೆ ಆ ಮಲೆನಾಡಿನ ಆಭರಣದ ಹಾವು ಅಂದರೆ ಈ ಬಣ್ಣ ನೋಡಿ, ಆಭರಣದ ಸ್ವಲ್ಪ ಇದು ಡಲ್ ಇದೆ, ಇಲ್ಲದಿದ್ರೆ ಚಿನ್ನದ ಬಣ್ಣನೇ ಇದೆ ಇದು.
ಅದು ಕಂದೊಡಿ ಅಲ್ಲ ಅದು. ಅಲ್ಲ, ಇದು ಕೇರೆ ಅಲ್ಲ.
ಹಾ
ಅಲ್ಲಲ್ಲ ಅಲ್ಲ, ಇದೊಂದು ಬೇರೆನೇ ಹಾವು ನಮ್ಮಲ್ಲಿರುವಂಥದ್ದು. ಅದು ಇದನ್ನು ನೀವು ಗುರುಸ್ಕೊಳ್ಳೋದು ಹೇಗಂದರೆ, ಇಲ್ಲಿ ನೋಡಿ, ಇದು ತಲೆ, ತಲೆಯಿಂದ ಅರ್ಧ ಶರೀರದವರೆಗೆ ಮಾತ್ರ ಕಟ್ಟು ಇದೆ ನೋಡಿ, ಕಾಣ್ತಾ ಉಂಟಾ?
ಹಾ ಹ್ಮ್ ಹೌದು.
ಎರಡೆರಡು ಕಟ್ಟು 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 ಬಂದಿದೆ. ಆನಂತರ ಅರ್ಧ ಶರೀರದ ನಂತರ ಕಟ್ಟಿಲ್ಲ, ಎರಡೂ ಪಾರ್ಶ್ವದಲ್ಲಿ ಕಂದು ಬಣ್ಣ ರೇಖೆ ಇದೆ.
ಹ್ಮ್ ಹಾ
ಇದು ಈ ಥರ ಇದ್ದರೆ ಇದು ಟ್ರಿಂಕೆಟ್ ಸ್ನೇಕೆ, ಭಯಪಡುವ ಅಗತ್ಯ ಇಲ್ಲ. ಸ್ವಲ್ಪ ಹೆದರಿಸಿ ಇದು ಮಾಡಿದ್ರೆ ಕಚ್ಚಬೋದು, ಕಚ್ಚಿದ್ರೆ ವಿಷ ಇಲ್ಲ, ಏನೂ ಅಪಾಯ ಆಗೋದಿಲ್ಲ.
ಫೋಟೋ ದೆಪ್ಪೊಂಜಿ.
ಹಾಂ ನೋಡಿ, ಈಗ ಸ್ವಲ್ಪ ಆ್ಯಕ್ಟಿವ್ ಆಯಿತು.
ಅಬ್ಬಾ, ಮುಟ್ಟೋದಿಲ್ಲ, ನೀವೇ ಹಿಡ್ಕೊಳ್ಳಿ.
ತಗೊಳ್ಳಿ ನೀವು. ಓಕೆ ಓಕೆ, ಹಾಂ, ಇಲ್ಲ
ಆಯ್ತಿಲ್ಲ ಪೋಡಿಗೆ.
ಅಯ್ಯೋ, ಅಭ್ಯಾಸ ಆಗಿದೆ.
ಅವನಿಗೆಲ್ಲ ಅಭ್ಯಾಸ. ಓಕೆ, ಸ್ವಲ್ಪ ನೀರು ಬೇಕು ಅದಕ್ಕೆ, ಸ್ವಲ್ಪ ತಂಪಲ್ಲಿರಲಿ. ಈಗ ನೀರು ಹಾಕಿದ್ರಿಂದ ಬಚಾವಾಯಿತು.
ಮುಗುಲ್ ಗೆತ್ತು ನೆತ್ತಲ ಬರಬೇಕು, ಬೆಚ್ಚ ಬೂರ್ರೆ ಬಲ್ಲಿಗೆ.
ಹಾಂ ಹಾಂ,
ಅವು ಅಲ್ಲಿ ಬಾರ್ದಿತ್ತೀನಿ, ಅವು ಪಿರೋಡೊಂದು ಇಡೀ ಬೈದೀನಿ ಬಾರಿ ಹೋಯ್ತು ಹೋಯ್ತು.
ಅಲ್ಲ, ಯಾವ ಬಲೆಯಲ್ಲಿರುವಂಥ ಯಾವ ಹಾವಿಗೂ ಅರ್ಧ ಗಂಟೆ ಬಿಸಿಲು ಬಿದ್ದರೆ ಡಿಹೈಡ್ರೇಟ್ ಆಗಿ ಸತ್ತೇ ಹೋಗ್ತದೆ.
ಹ್ಮ್
ಅದಕ್ಕೆ ಬಿಸಿಲಿಗೆ ಬೀಳದಾಗ ನೋಡ್ಕೊಳ್ಬೇಕು.
ಹ್ಮ್
ಹ್ಞೂ, ಹಾಗಾದರೆ ಇದನ್ನು ದೂರ ತಗೊಂಡೋಗಿ ಬಿಡಬೇಕಂತ ಹೇಳ್ತೀರಿ.
ಹೌದು ಸರ್.
ಸರಿ, ಹಾಗೆ ಮಾಡೋಣ.
ಸ್ಥಳೀಯರಿಗೆ ಅಂದ್ರೆ ನಾವು ಈಗ ಇಲ್ಲಿ ಬರ್ಲಿಲ್ಲ, ಸ್ಥಳೀಯರಿಗೆ ನಮ್ಮಿಂದ ಸುಮ್ಮನೆ ಹೆದ್ರಿಕೆ.
ಹೌದು, ಹಾಂ, ಹಾಗಾಗಿ ಹೌದು, ಇಲ್ಲೇ ಬಿಟ್ಟು ಹೋದರೂ ಸಮಸ್ಯೆ ಅಂತ.
ಹೌದು.
ನಾವೀಗ ಫಸ್ಟ್ ಅಲ್ಲ, ಈಗ ಕಟ್ತಾ ಇರುವುದಷ್ಟೇ.
ಹೌದು ಹೌದಲ್ಲ,
ಮತ್ತೆ ನಾವು ಸಾಯಿಸಿ ಹೇಳಿದ್ರು ನೀವು ಬಿಟ್ರಿ, ಈಗ ನಮ್ಮನೆಗೆ ಬಂದಿದೆ ಅಂತ ಆಗ್ತದೆ. ಅದಕ್ಕಿಂತ ರಗಳೆ ಬೇಡ ನೀವು ಎಲ್ಲದನ್ನು ಹೇಳುದು.
ಹೌದು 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 ಹೌದು, ಒಳ್ಳೆ ಜಾಗಕ್ಕೆ ಬಿಡು, ಮತ್ತೇನು ಮಾಡೋದು.
ಅವ್ರ ಅಂಗಡಿ ತನಕ ಕೂಡ ಬರ್ಪುಂಡಿ ಅನ್ಸುದು.
ಹಾಂ, ಬರ್ತದೆ ಎಲ್ಲ ಕಡೆ.
ಅಲ್ಲಿ ಯಾರು ಎಂತ ಮಾಡುದಿಲ್ಲ, ಅದು ಹೋಗ್ತದೆ ಮತ್ತೆ ಅದ್ರಷ್ಟಕ್ಕೆ.
ಹೌದಪ್ಪ, ನಾವು ಸುಮ್ಮನೆ ಹಾವು ಅಂತ ಹೇಳಿದ ಕೂಡಲೇ ನಮಗೆ ಪಕ್ಕನೆ ನೆನಪು ಬರೋದು ಸಾವಿದ್ದು.
ಮೊಗ್ಗುಲು ಯಾನ್ ಎಕ್ಕಡಿಂಚಿ ಪಂಡ್ಲ ಬಜದಲ್ಲ ಬರ್ತೀನಿ.
ಹಾವಂದರೆ ಸಾವು, ಪಟ್ಟ ಹೆದರಿಕೆ.
ವಿಷ ಅಂತ.
ಹೌದು, ಏನು ಮಾಡ್ತದೆ? ಏನು ಮಾಡೋದಿಲ್ಲ.
ಒಂಜಾರು ಬತ್ತೆ
ಒಂಜನನ
ಕಂದೊಡಿ
ಕಂದೋಡಿ.
ಕಂದೊಡಿ ಅಂತ ಹೇಳ್ತಿದ್ರಂತೆ ಎಲ್ಲರೂ,
ಎಲ್ಲ ಬಂದು ಕಂದೊಡಿ
ಹೌದಪ್ಪ,
ಕಂದೊಡಿ
ಕಂದೊಡಿ ಸಾಯಿಸಿ.
ಎಲ್ಲ ಹಾವಿನ ಬಗ್ಗೆ ಎಲ್ಲ ಎಕ್ಸ್ಪರ್ಟ್ಗಳೇ.
ಗೊತ್ತಿಲ್ಲ ಅಲ್ಲ.
ಬಣ್ಣ ಬಣ್ಣದ ಎಂತ ನೋಡಿದ್ರೆ ಕಂದಡಿ ಅಥವಾ.
ಅವರದ್ದು ರೀಪ್ ಎಲ್ಲ ತಕೊಂಬಂದು ಹೊಡಿಲಿಕ್ಕೆ.
ಕಂದೊಡಿ ಮತ್ತೆ ಒಂಚೂರು ಮತ್ತೆ ಒಂಚೂರು
ಹೌದಾ?
ನಾವು ನಿಲ್ಸಿದ್ದು ಹೊಡಿಬೇಡಿ ಅಂತ.
ಆ ರೀಪನ್ನು ತೋರಿಸು, ಅದು ಹೊಡಿಲಿಕ್ಕೆ ಈಗ ತಂದದಂತೆ ನೋಡು. ಆ ರೀಪ್
ನಾವು ಹೇಳಿದ್ವಿ ಇಲ್ಲ ನಾವು ಕರಿತೇವೆ ಅಂತ. ಮತ್ತೆ ನಾನು ಗೂಗಲ್ ಅಲ್ಲಿ ನಾವು ನಿಮ್ಮ ನಂಬರ್ ಸರ್ಚ್ ಮಾಡಿ.
ನಂಬರ್ ಸರ್ಚ್ ಮಾಡಿ ಕರೆದದ್ದ. ಓಹೋ ಹೋ, ನೂತಿಗೆ ತುಂಬ ಕೆಲಸ ಮಾಡಿದಿರಿ ಹಾಗಾದ್ರೆ. ಒಟ್ಟಾರೆ ಒಂದು ಹಾವಿನ ಪ್ರಾಣ ಉಳಿಸಿದ್ರಿ ಬಿಡಿ.
ಅಂದ್ರೆ ವಿಷಯ ಎಂತಂದ್ರೆ ಅವರ ಅಪ್ಪ ಅದೆಲ್ಲ ಫಸ್ಟ್ ಎಲ್ಲ ಅದು ಹೆಬ್ಬಾವು ಅದೆಲ್ಲ
ಹಾ ಹಾ,
ಹೆಬ್ಬಾವೆಲ್ಲ ಹಿಡಿತಿದ್ರು.
ಹಿಡಿತಿದ್ರು ಅವರು, ಹಿಡಿತಾರೆ ಅವರು.
ಹೌದಾ? ಹಾ ಹಾ ಹಾ
ಒಂದ್ಸತಿ ಹಿಡಿಲಿಕ್ಕೆ ಹೋದಾಗ ಅದು ಹೆಬ್ಬಾವಲ್ ಅದು ಹಾರಿತಂತೆ, ಅದು ಮತ್ತೆ ಕಂದೊಡಿ ಅಂತ ಗೊತ್ತಾಗಿ ಆಮೇಲೆ ಸ್ವಲ್ಪ ಕಮ್ಮಿ.
ಹಾ ಹಾ,
ನಾನೇ ಬೈದು ಹೋಗ್ಲಿಕ್ಕೆ ಬಿಡುದಿಲ್ಲ ಈಗ.
ಹೌದಾ? ಹಾ ಹಾ ಹಾ
ಅದೇ ಅವರು ಹೇಳಿದ್ರಲ್ಲ, ಇಲ್ಲಾದ್ರೆ ಅವರು ಹುಷಾರಿಲ್ಲ ಅವರಿಗೆ, ಕೈಗೆ ತಾಗಿದೆ,
ಹಾಂ, ಅವ್ರಿಗೆ ಹುಷಾರಿಲ್ಲ ಏನೋ, ಆಕ್ಸಿಡೆಂಟ್ ಏನೋ ಆಗಿದೆ ಅಂತ
ಇಲ್ಲಾಂದ್ರೆ ಅವರೇ ಬಂದು ಏನಾದ್ರು ವ್ಯವಸ್ಥೆ
ಇಲ್ಲಾದ್ರೆ ಅವರು ಬರ್ತಿದ್ರು ನೀವು
ಬರ್ತಾ ಇದ್ರಲ್ಲ,
ಮಾಡ್ತಾರಂತೆ.
ಹೇಳಿದ್ಮೇಲೆ.
ಆದ್ರೆ ಅದನ್ನು ಒಂದು ಕಾಳಜಿ ಇದು ಮಾಡಿದ್ರಲ್ಲ. ನಮ್ಗೊಂದು ಅಡ್ರೆಸ್ ಎಂಟ್ರಿ ಮಾಡೋಣ ಬನ್ನಿ. ಪುಸ್ತಕ ಉಂಟು ಕಾರಲ್ಲಿ, ಅದಕ್ಕೊಂದು ಬರಿಬೇಕು.
ಹಾ.